Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಆರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಮೊದಲನೇ ಉದ್ಯೋಗ ನಿಮಗೆ ಖಾಸಗಿ ಕಂಪನಿಯಲ್ಲಿ ವಿವಿಧ ಹುದ್ದೆಗಳ ನೇಮಕಾತಿ. ಲಭ್ಯವಿರುವಂಥ ಹುದ್ದೆಗಳು customer service executive, data entry operator, admin executive, office assistant. Okay, ಹುದ್ದೆಗಳು ಲಭ್ಯವಿವೆ. ಇಲ್ಲಿ ನಿಮಗೆ ಇರುವಂಥ ಸೌಲಭ್ಯ ಮತ್ತು ಸಂಬಳ, ಉತ್ತಮ ರೀತಿಯ ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಪಿ ಎಫ್ ಮತ್ತು ಇ ಎಸ್ ಐ ಕೂಡ ಕೊಡ್ತಾರೆ. ಹಾಗೆ ಮೆಡಿಕ್ಲೈಮ್ ಮತ್ತು ಇನ್ಸೆಂಟಿವ್ಗಳು ಮತ್ತು ಉತ್ತಮ ರೀತಿ ಬೆಳವಣಿಗೆ, ನಿಮಗೆ ಒಳ್ಳೆಯ ರೀತಿ ಕೆಲಸ ಮಾಡುವಂಥ ವಾತಾವರಣ ಕೂಡ ಅಲ್ಲಿರುತ್ತದೆ. ಓಕೆ ಸರಿ, ನಿಮಗೆ ಕೆಲಸ ಇಷ್ಟ ಆದರೆ ನೀವು ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ನೀವು ಸಂಪರ್ಕಿಸಬಹುದು. ಓಕೆ, ನಂಬರು ಒಂಬತ್ತು ಒಂದು ಎಂಟು ಏಳು ಸೊನ್ನೆ ಏಳು ಒಂಬತ್ತು ಮೂರು ಮೂರು ಎಂಟು. ಓಕೆ, ಹಾಗೆ ಎರಡನೇ ಉದ್ಯೋಗ ಹಿರಿಯರ ಆರೈಕೆ ಕೇಂದ್ರಕ್ಕೆ ಸಿಬ್ಬಂದಿ ಬೇಕಂತ ಹೇಳ್ತಿದ್ದಾರೆ. ಸಬ್ಬ ಸಂಬಳ ನಿಮಗೆ ಹದಿನಾರರಿಂದ ಹದಿನೆಂಟು ಸಾವಿರ ತನಕ ಸಂಬಳ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಮತ್ತು ಉಚಿತ ಊಟ ಮತ್ತು ವಸತಿ ಕೂಡ ಕೊಡ್ತಾ ಇದ್ದಾರೆ. ಸರಿ, ಕೆಲಸ ಮಾಡಲಿಕ್ಕೆ ಫೀಮೇಲ್ಗಳು ಓಕೆ ಇಷ್ಟ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಆರು ಎರಡು ಆರು ಒಂಬತ್ತು ಎಂಟು ಸೊನ್ನೆ. ಹಾಗೆ ನಿಮಗೆ ಮೂರನೇ ಉದ್ಯೋಗ ಉಡುಪಿಯಲ್ಲಿ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ಶಾಪಿಗೆ ಕೆಲಸಕ್ಕೆ ಹುಡುಗಿಯರು ಬೇಕಂತ ಹೇಳ್ತಿದ್ದಾರೆ. ಕೆಲಸ ಸಮಯ ಬೆಳಿಗ್ಗೆ ಎಂಟರಿಂದ ಮಧ್ಯಾಹ್ನ ಎರಡು ಮತ್ತು ಮಧ್ಯಾಹ್ನ ಒಂದರಿಂದ ರಾತ್ರಿ ಎಂಟು ಮೂವತ್ತರವರೆಗೆ. ಓಕೆ, ನಿಮಗೆ ಇಲ್ಲಿ ಊಟ ಮತ್ತು ವಸತಿ ಕೂಡ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸ್ಥಳೀಯರು ಉಡುಪಿಯ ಯಾರೇ ಇದ್ದರೂ ಕೂಡ ಟ್ರೈ ಮಾಡ್ಬೋದು. ನಂಬರು ಒಂಬತ್ತು ಆರು ಎಂಟು ಆರು ಐದು ಸೊನ್ನೆ ಎಂಟು ಎರಡು ಒಂದು ಸೊನ್ನೆ. ಓಕೆ, ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಇ ಕಾರ್ಟ್ ಡೆಲಿವರಿ ಎಕ್ಸಿಕ್ಯೂಟಿವ್ ನೇಮಕಾತಿ ನಡೀತಾ ಇದೆ. ಇಲ್ಲಿ ನಿಮಗೆ ಉಂಟಲ್ಲ ಇ ಕಾರ್ಟ್ ಡೆಲಿವರಿ, ನಿಮ್ಗೆ ಗೊತ್ತುಂಟಲ್ಲ, ಇದು ಅಂದರೆ ಫ್ಲಿಪ್ಕಾರ್ಟು ಒಂದು ಡೆಲಿವರಿ ಮಾಡುವಂಥದ್ದೆಲ್ಲ ಇರುತ್ತಲ್ಲ, ಡೆಲಿವರಿ ಬಾಯ್ ಆ ಕೆಲಸ. ಹಾಗೆ ಇ ಕಾರ್ಟ್. ಓಕೆ, ಇಲ್ಲಿ ವಾರದ ವೇತನ ವ್ಯವಸ್ಥೆ, ವಾರಕ್ಕೆ ನಿಮಗೆ ಸಂಬಳ ಕೂಡ ಕೊಡ್ತಾರೆ. ಮತ್ತು ಐದರಿಂದ ಆರು ಕಿಲೋಮೀಟರ್ ನಿಮಗೆ ರೂಟ್ ಇರುತ್ತೆ. ಪಾರ್ಟ್ ಟೈಮ್ ಕೂಡ ಮಾಡ್ಬೋದು, ಫುಲ್ ಟೈಮ್ ಕೂಡ ಮಾಡ್ಬೋದು. ದಿನನಿತ್ಯ ಆರ್ಡರ್ ಲಭ್ಯ ಇರುತ್ತೆ ಮತ್ತು ಸರಳ ಆನ್ಬೋರ್ಡಿಂಗ್ ಪ್ರಕ್ರಿಯೆ ಇರುತ್ತೆ. ಅಗತ್ಯತೆ ನಿಮ್ಮ ಹತ್ರ ಸ್ವಂತ ಟೂ ವೀಲರ್ ಇರಬೇಕು ಮತ್ತು ಡ್ರೈವಿಂಗ್ ಲೈಸೆನ್ಸ್ ಕೂಡ ಇರಬೇಕು ಟೂ ವೀಲರು, ಮತ್ತು ಇಂಟರ್ನೆಟ್ ಇರುವ ಸ್ಮಾರ್ಟ್ಫೋನ್ ಕೂಡ ನಿಮ್ಮ ಹತ್ರ ಇರಬೇಕು. ಸ್ಥಳೀಯ ಪ್ರದೇಶದ ತಿಳುವಳಿಕೆ ಅಂದರೆ ರಸ್ತೆ, ಯಾವ ರಸ್ತೆಯಲ್ಲಿ ಸ್ಥಳೀಯರ ಅಂದರೆ ನಿಮ್ಮ ಏರಿಯಾದಲ್ಲಿ ಯಾವ ರೀತಿ ಹೋಗುವಂಥ ಎಲ್ಲ ರಸ್ತೆ ಬಗ್ಗೆ ನಿಮಗೆ ಮಾಹಿತಿ ಕೂಡ ಇರಬೇಕು. ಸರಿ, ಇಲ್ಲಿ ನಿಮಗೆ ಸ್ಥಳ ಮಣಿಪಾಲ, ಉಡುಪಿ, ಸಂತೆಕಟ್ಟೆ, ಕಾಪು, ಪೆರ್ಡೂರು, ಕಟ್ಪಾಡಿ. ಓಕೆ, ಕೆಲಸ ಇಷ್ಟ ಇದ್ದರೆ ಒಂಥರ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಆರು ಮೂರು ಎರಡು ಐದು ಮೂರು ಐದು ಐದು ಒಂಬತ್ತು ಒಂದು.
ಓಕೆ, ಹಾಗೆ ಐದನೇ ಉದ್ಯೋಗ ಮೆಡ್ ಪ್ಲಸ್ ಫಾರ್ಮಸಿ ಉದ್ಯೋಗಾವಕಾಶ. ಇದು ಫಾರ್ಮಸಿಸ್ಟು, ಡಿ ಫಾರ್ಮು ಮತ್ತು B pharm, K S P C ನೋಂದಣಿ ಕಡ್ಡಾಯ ಅಂತ ಹೇಳ್ತಿದ್ದಾರೆ. ಮತ್ತು ಫಾರ್ಮಸಿ ಸಹಾಯಕ ಕೆಲಸ ಇದೆ. ಇಲ್ಲಿ ಅರ್ಹತೆ ಪಿ ಯು ಸಿ ಮೇಲ್ಪಟ್ಟ ಅಂತ ಹೇಳಿದ್ದಾರೆ. ಒಂದು ವರ್ಷ ಮೆಡಿಕಲ್ ಶಾಪು ಅನುಭವ ಇರಬೇಕು. ಮತ್ತು ಅಭ್ಯರ್ಥಿಗಳ ಅರ್ಹತೆ ಪುರುಷ ಅಭ್ಯರ್ಥಿಗಳು ಮಾತ್ರ ಅಂತ ಹೇಳ್ತಿದ್ದಾರೆ ಫ್ರೆಂಡು. ಓಕೆ, ವಯಸ್ಸು ಹದಿನೆಂಟರಿಂದ ಮೂವತ್ತ ಐದು ವರ್ಷದ ಒಳಗಿರಬೇಕು. ಕನ್ನಡ, ಇಂಗ್ಲೀಷು ಓದಲು ಮತ್ತು ಬ ಬರೆಯಲು ಅರ್ಥ ಮಾಡಿಕೊಳ್ಳುವಂಥ ಸಾಮರ್ಥ್ಯ ಇರಬೇಕು. ಕೆಲಸದ ಸ್ಥಳ ಭಟ್ಕಳ, ಕುಮಟಾ, ಹೊನ್ನಾವರ. ಓಕೆ, ಅಗತ್ಯ ದಾಖಲೆ ನಿಮ್ಮ ಹತ್ರ ಇರಬೇಕಾದಂಥ ಡಾಕ್ಯುಮೆಂಟ್ಗಳು: ರೆಸ್ಯೂಮು, ಶಿಕ್ಷಣ ಪ್ರಮಾಣ ಪತ್ರ xerox, Aadhaar card, PAN card, bank ಖಾತೆ ವಿವರ, ಹತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ. ಓಕೆ, ಇಲ್ಲಿ ನಿಮಗೆ ಸಂಬಳ ಒಳ್ಳೆ ರೀತಿಯ ಸೌಲಭ್ಯ ಕೊಡ್ತಾ ಇದ್ದಾರೆ. ಉತ್ತಮ ರೀತಿಯ ಸಂಬಳ, ಪಿ ಎಫ್ ಮತ್ತು E S E S I C, sales incentive, bonus, terms insurance ಎಲ್ಲನೂ ಕೊಡ್ತಾ ಇದ್ದಾರೆ. ಸರಿ, ನಿಮಗೆ ಕೆಲಸ ಇಷ್ಟ ಆದರೆ ಎರಡು ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ನಂಬರು ಆರು ಮೂರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಮೂರು ಒಂದು ಒಂಬತ್ತು. ಎರಡನೇ ನಂಬರು ಏಳು ಎಂಟು ಒಂದು ಐದು ಒಂಬತ್ತು ಐದು ಎಂಟು ಆರು ಎಂಟು ಎಂಟು. ಹಾಗೆಯೇ ಕೊನೆಯ ಉದ್ಯೋಗ ಹಾಸ್ಟೆಲ್ ವಾರ್ಡನ್ ಮತ್ತು ಕ್ಲೀನಿಂಗ್ ಸ್ಟಾಫ್ ನೇಮಕಾತಿ ನಡೀತಾ ಇದೆ. ಮಹಿಳೆಯರಿಗೆ ಮಾತ್ರ ಕ್ಲೀನಿಂಗ್ ಸ್ಟಾಫ್, ಹಾಸ್ಟೆಲ್ ವಾರ್ಡನು. ಹೊಸಬ್ರು ಕೂಡ, ಎಕ್ಸ್ಪೀರಿಯನ್ಸ್ ಇದ್ದವರು ಕೂಡ ಟ್ರೈ ಮಾಡ್ಬೋದು. ಕೆಲಸ ಸ್ಥಳ ಕೊಟ್ಟಾರ ಚೌಕಿ, ಸ್ಟೇಟ್ ಬ್ಯಾಂಕ್ ಪ್ರದೇಶ, ಪಳ್ನೀರು, ಮೇರಿ ಹಿಲ್. ಓಕೆ, ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಎರಡು ಮೂರು ಒಂದು ಒಂದು ಮೂರು. ಒಟ್ಟು ನಿಮಗೆ ಇಲ್ಲಿ ಆರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.